ಹಾಯ್ ದೋಸ್ತರ, ಎಲ್ಲರಿಗೂ ನಮಸ್ಕಾರ. ನೀವು ನೋಡಕತ್ತೀರಿ ಕೃಷಿಡೈರಿ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ನ. ಇವತ್ತಿನ ಒಂದು ವಿಡಿಯೋದೊಳಗೆ ವಿಶೇಷ ಮಾಹಿತಿ ಏನಪ್ಪ ಅಂದ್ರೆ, ಕುರಿಗಳಿಗೆ ಕುರಿ ಏನಪ್ಪ ಅಂದ್ರೆ ರಕ್ತ ಉಚ್ಚಿ ಹೋಯ್ತಿತ್ತಪ್ಪ ಅಂದ್ರೆ ಅಂಥ ಕುರಿಗಳಿಗೆ ಯಾವ ಥರ ಟ್ಯೂಬ್ ತಂದು ಮಾಡ್ಕೋಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ತಿಳಿಸ್ಕೊಡೋಕ್ಕಿಂತ ಮುಂಚೆ ನಮ್ಮ ಯಾರು ಹೊಸಬ್ರು ನೋಡ್ತಾ ಇದ್ದಪ್ಪ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ನ ಮಾಡಿರಿ. ಇದೇ ಥರ ನಮ್ಮ ಚಾನಲಲ್ಲಿ ಒಳ್ಳೆ ಒಳ್ಳೆ ವಿಡಿಯೋಗಳು ಬರ್ತಿದ್ದಾವೆ ಸ್ನೇಹಿತರೆ. ಬಾಯ್ಬೇನಿಗೆ ಯಾವ್ಯಾವ ಕಡೆ ಬಾಯ್ಬೇನಿ ಕಾಡಕತ್ತೈತಿತ್ತಪ್ಪ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಒಂದು ವಿಡಿಯೋ ಇದೆ, ನೋ ಬಂದು ನೋಡಿ ಒಂದ್ಸಲ ನೋಡ್ಕೊಂಬನ್ರಿ. ಅದಕ್ಕೆಲ್ಲ ಏನು ಇಂಜೆಕ್ಷನ್ ಮಾಡ್ಕೋಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ ವಿಡಿಯೋದಲ್ಲಿ. ಇದೇ ಥರ ನಮ್ಮ ಚಾನಲಲ್ಲಿ ಒಳ್ಳೆ ಒಳ್ಳೆ ವಿಡಿಯೋಗಳು ಬರ್ತಿದ್ದಾವೆ ಸ್ನೇಹಿತರೆ. ನಮ್ಮ ಚಾನಲಲ್ಲಿ ನಮ್ಮ ಚಾನಲ್ನ ಸ ಬೇಗ ಒಂದು ರಿಕ್ವೆಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ಎಲ್ಲ ಎಷ್ಟೆಷ್ಟು ಎಮ್ ಎಲ್ ಮಾಡ್ಕೋಬೇಕು, ಯಾವ ಅದು ಟ್ಯೂಬ್ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಬನ್ನಿ, ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ.
ನೋಡಿ ಸ್ನೇಹಿತರೆ, ವಿಡಿಯೋ ಮಾಡೋಕ್ಕೆ ಭಾಳ ದಿನ ಗ್ಯಾಪ್ ಆಯಿತು, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಒಂದು ಸ್ವಲ್ಪ ಕ್ಷಮೆ ಇರಲಿ. ನೋಡ್ರಿ, ಇದು ರಕ್ತದ ಉಚ್ಚಿ ಸಂಬಂಧ ಮಾಡ್ಕೊಳ್ಬೇಕು ನೋಡಿ ಸ್ನೇಹಿತರೆ. ನೋಡ್ರಿ, ಇದು ವೆಟ್ ಇಂಡಿಯಾ ಕಂಪನಿ ಎಲೆಕ್ಟ್ರಾಮಿಷನ್ ಎಣ್ಣೆ ನೋಡಿ ಸ್ನೇಹಿತರೆ. ಇದು ನೋಡ್ರಿ, ಇದು ಯಾವ್ಯಾವ ಪ್ರಾಣಿಗಳಿಗೆ ಮಾಡ್ಕೋಬೇಕು ಅನ್ನೋದನ್ನ ಸಿಂಬಲನ್ನು ತೋರಿಸಿದಾರ. ಒಂದ್ಸಲ ತಿಳಿಸ್ಕೊಂಡು ನೋಡಿ, ನೋಡ್ಕೊಂಬನ್ನಿ. ಎಮ್ಮೆ, ಕುದುರೆ, ಹಂದಿ ಮತ್ತು ಮೇಕೆ, ಕುರಿಗೆ ಎಲ್ಲ ಕೋಳಿಗೆ ಮತ್ತು ಬರ್ತದೆ ಸ್ನೇಹಿತರೆ. ಇದು ನೋಡ್ರಿ, ಇದು ಎಮ್ ಆರ್ ಪಿ ಬಂದ್ಬಿಟ್ಟು ನೂರ ಎಂಬತ್ತೊಂಬತ್ತು ರೂಪಾಯಿ ರೇಟ್ ಇದೆ ಸ್ನೇಹಿತರೆ. ನೋಡ್ರಿ, ಇದನ್ನ ಏನೇನು ಕಂಟೆಂಟ್ ಹೊಂದೈತೆ ಅನ್ನೋದನ್ನ ನೋಡ್ರಿ. Not for womens, use for animals treatment only ಅಂದ್ರೆ ನೋಡ್ರಿ, ಪ್ರಾಣಿಗಳಿಗೆ ಬಳಸುವಂಥ ಔಷಧಿ ಅಂತಂತ ಹೇಳ್ತಾರೆ ಸ್ನೇಹಿತರೆ. ಇದನ್ನ ಇಂಗ್ಲೀಷ್ನಾಗ ಐತೆ ನೋಡ್ರಿ, ವೆಟ್ರಿನರಿ ಓನ್ಲಿ ಅಂತ ಇದೆ ಸ್ನೇಹಿತರೆ. ಆಕ್ಸಿಸ್ ಅಂತಂದು ಇದೆ ಸ್ನೇಹಿತರೆ. ಇದು ಎಲೆಕ್ಟ್ರಾಮಿಷನ್ ಎಣ್ಣೆ ಇದು ನೋಡ್ರಿ. ಒಂದ್ಸಲ ಇಲ್ಲಿ ಎಲ್ಲ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಇದನ್ನ ಹೆಂಗಪ್ಪ ಅಂದ್ರೆ ಮುನ್ನೂರು ಡಿಗ್ರಿ ಸೆಲ್ಸಿಯಸ್ ಒಳಗೆ ಕೋಲ್ಡನ್ ಒಳಗೆ ಮಾಡ್ಕೋಬೇಕು. ಇದನ್ನ ಫ್ರಿಜ್ನಾಗ ಇಡಬಾರ್ದು ಸ್ನೇಹಿತರೆ. ನೋಡ್ರಿ, ಹತ್ತು ಕೆ ಜಿಗೆ ಒಂದು ಎಮ್ ಎಲ್ ಮಾಡ್ಕೊಂಡ್ರೆ ನಡೀತೈತೆ ಸ್ನೇಹಿತರೆ. ಸ ಅದಕ್ಕಿಂತ ಹತ್ತು ಕೆ ಜಿ ಒಳಗೆ ಇತ್ತಪ್ಪ ಅಂದ್ರೆ ಅರ್ಧ ಎಮ್ ಎಲ್ ಮಾಡ್ಕೊಡ್ರಿ ಸ್ನೇಹಿತರೆ. ಇದು ಒಂದು ಕೊಟ್ಟಿರುವಂಥ ಇದು ಹತ್ತು ಕೆ ಜಿ ಮ್ಯಾಗ ಇತ್ತಪ್ಪ ಅಂದ್ರೆ ನೋಡ್ರಿ, ಎರಡು ಎಮ್ ಎಲ್ ಮಾಡ್ಕೊಂಡ್ರೆ ನಡೀತೈತಿ ಸ್ನೇಹಿತರೆ, ಏನು ತೊಂದರೆ ಆಗಂಗಿಲ್ಲ. ಗೊಬ್ಬದ ಕುರಿಗೆ ಮತ್ತು ಮೇಕೆಗೆ ಮಾಡಕ್ಕೆ ಹೋಗ್ಬೇಡಿ. ಎಕ್ಸ್ಪೆಷಲಿ ಇದನ್ನ ಮಾಡತ್ತಪ್ಪ ಅಂದ್ರೆ ಕಂದನ ಹಾಕುವ ಚಾನ್ಸಸ್ ಇರ್ತೈತಿ, ಮಾಡಬೇಡಿ. ನೋಡ್ರಿ, ಒಂದ್ಸಲ ಎಣ್ಣೆ ತೋರಿಸ್ತೇನೆ, ನೋಡ್ಕೊಂಡು ಬನ್ನಿ.
ನೋಡ್ರಿ ಇಲ್ಲಿ ನೋಡ್ರಿ, ಎಕ್ಸ್ಪೈರಿ ಡೇಟ್ ಏನಿದೆ ಸ್ನೇಹಿತರೆ, ಇದು ಎಂಟು ಎರಡು ಸಾವಿರದ ಇಪ್ಪತ್ತೇಳು. ಮ್ಯಾನುಫ್ಯಾಕ್ಚರಿಂಗ್ ಆಗಿದ್ದು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರದಾಗ ಮ್ಯಾನುಫ್ಯಾಕ್ಚರಿಂಗ್ ಆಗಿದೆ ಸ್ನೇಹಿತರೆ. ಇದು ಇದರ ಕಂಪ್ನಿ ಎಲ್ಲಿದೆಯಪ್ಪ ಅಂದ್ರೆ ಹೈದ್ರಾಬಾದ್ ಖುಷಿಗೌಡ್ ಅಂತ ಅಂದು ಇದೆ ಇದೆ ಸ್ನೇಹಿತರೆ, ಹೈದ್ರಾಬಾದಲ್ಲಿದೆ ಕಂಪ್ನಿ. ನೋಡ್ರಿ, ಈ ಎಣ್ಣೆನ ಎರಡು ಎಮ್ ಎಲ್ ಮಾಡ್ಕೋಬೇಕು ಸ್ನೇಹಿತರೆ. ಇದನ್ನ ಎರಡು ಎಮ್ ಎಲ್ ಮಾಡ್ಕೊಂತಪ್ಪ ಅಂದ್ರೆ ಇದನ್ನ ಮೂರು ದಿನ ಮಾಡ್ಕೋಬೇಕು ಸ್ನೇಹಿತರೆ. ಇದನ್ನ ಫಸ್ಟಿಗೆ ಮಾಡೋಕೆ ಹೋಗಬೇಡಿ, ಇನ್ನೂ ಒಂದು ಎಣ್ಣೆ ಇದೆ, ಆ ಎಣ್ಣೆ ಮಾಡ್ಕೊಂಡಿಂದ ಈ ಎಣ್ಣೆ ಮಾಡ್ಕೊಳ್ಳಿ ಅಂತ ತಿಳಿಸ್ತೀನಿ. ಇದೇ ಥರ ನಮ್ಮ ಚಾನಲಲ್ಲಿ ಒಳ್ಳೆ ಒಳ್ಳೆ ವಿಡಿಯೋಗಳು ಬರ್ತಿರ್ತವೆ ಸ್ನೇಹಿತರೆ. ನೋಡ್ರಿ, ಇದು ಎಮ್ ಎಸ್ ಡಿ ಕಂಪ್ನಿಯ ಒಂದು ಬೇರಿನಿಲ್ ಅಂತಂದು ಇಂಜೆಕ್ಷನ್ ಸ್ನೇಹಿತರೆ. ನೋಡ್ರಿ, ಇದು ಎಮ್ ಎಸ್ ಡಿ ಕಂಪ್ನಿಯ ಒಂದು ಇಂಜೆಕ್ಷನ್ ಆಗಿರುತ್ತೆ ಸ್ನೇಹಿತರೆ. ಇದನ್ನು ಮೇನ್ ಇಂಪಾರ್ಟೆಂಟ್ ಆಗಿ ರಕ್ತದ ಉಚ್ಚಿಯುವ ಸಂಬಂಧ ಮಾಡ್ಕೋಬೇಕು ಸ್ನೇಹಿತರೆ. ನೋಡ್ರಿ, ಇದು ಎಮ್ ಆರ್ ಪಿ ಬಂದ್ಬಿಟ್ಟು ನೂರ ಐವತ್ತು ರೂಪಾಯಿ ಇದೆ ಸ್ನೇಹಿತರೆ. ನಿಮ್ಮ ಹತ್ತಿರದ ಮೆಡಿಕಲ್ ಸ್ಟೋರ್ಗೆ ಒಮ್ಮೆ ವಿಸಿಟ್ ಮಾಡಿ ಇದೇ ಥರ ಒಂದು ಟ್ಯೂಬ್ ಬೇಕಾಗಿತ್ತಪ್ಪ ಅಂದ್ರೆ. ನೋಡ್ರಿ, ಎಮ್ ಎಸ್ ಡಿ ಕಂಪ್ನಿಯ ಒಂದು ಕ ಟ್ಯೂಬ್ ಇದು. ಇಂಜೆಕ್ಷನ್ ಆಫ್ ಡೊಮಿಸಿನ್ ಅಲ್ಚರ್ ಅಂತ ಇದೆ ಸ್ನೇಹಿತರೆ. ಇದು ರಕ್ತದ ಉಚಿತ ಸಂಬಂಧ ಮಾಡ್ಕೋಬೇಕು ಸ್ನೇಹಿತರೆ. ಇದರ ಹೆಸರು ಬೇರಿನಿಲ್ ವಿ ಇ ಟಿ ಅಂತ ಇದೆ ಸ್ನೇಹಿತರೆ, ಆರ್ ಟಿ ಯು ಅಂತಂದು. ನೋಡಿ, ಬೈ ಸ್ಟೋರ್ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಒಳಗೆ ಇಟ್ಕೋಬೇಕಂತ, not for ಫ್ರಿಜ್ನೊಳಗೆ ಇಡುವಂತಿಲ್ಲ ಇದೆ ಸ್ನೇಹಿತರೆ. ಹಂಗಾಗಿ ಇವನ್ನೆಲ್ಲ ಇಂಥವನ್ನೆಲ್ಲ ಫ್ರಿಜ್ನಾಗ ಇಡಕ್ಕೆ ಹೋಗ್ಬೇಡಿ. ನೋಡ್ರಿ, ಇದು ಕೂಡ ಯಾವ್ಯಾವ ಪ್ರಾಣಿಗೆ ಮಾಡ್ಕೋಬ ಅನ್ನೋದನ್ನ ತೋರ್ಸ್ಯಾರ ನೋಡಿ. ಆಕಳಕ್ಕೆ, ಎಮ್ಮೆಗೆ, ಕುರಿಗೆ, ಟಗರಿಗೆ, ಕುದುರೆಗೆ, ಮೇಕೆಗೆ ಅಂತ ತೋರಿಸಿದ್ದಾರೆ ನೋಡ್ರಿ. ಓನ್ಲಿ ಪ್ರಾಣಿಗಳಿಗೆ ಬಳಸುವಂತ ಒಂದು ಔಷಧಿ ಆಗಿರುತ್ತೆ ಸ್ನೇಹಿತರೆ. ಇದನ್ನ ನೋಡ್ರಿ, ಒಂದ್ಸಲ ಎಣ್ಣೆ ತೋರ್ಸ್ಕೊಂಬರ್ತೀನಿ ನೋಡ್ರಿ. ನೋಡಿ ಸ್ನೇಹಿತರೆ, ಇದನ್ನು ನಮ್ಮ ಕುರಿಗೆ ಒಂದು ಮತ್ತು ಒಂದು ಕುರಿ ಒಂದು ಮೇಕೆ ರಕ್ತ ಹುಚ್ಚು ಒಯ್ದಿತ್ತು. ಹಂಗಾಗಿ ನಾವು ವಿಡಿಯೋ ಮಾಡಿ ಹಾಕ್ತಾ ಇರೋದು. ನಮ್ಮ ಕುರಿಗೆ ಮಾಡ್ಕೊಂಡಿವಿ, ಒಳ್ಳೆ ರಿಸಲ್ಟ್ ಸಿಕ್ಕೈತೆ ನೋಡಿ ಸ್ನೇಹಿತರೆ. ನೋಡಿ, ಇದು ಏನೇನು ಕಂಟೆಂಟ್ ಹೊಂದೈತೆ ಅನ್ನೋದನ್ನು ಏನೇನು ಕಂಟೆಂಟ್ ಹೊಂದೈತೆ ಅನ್ನೋದನ್ನ ಇದರಲ್ಲಿ ಸಣ್ಣ ಅಕ್ಷರ ಕಾಣ್ತಾವ. ಹಂಗಾಗಿ ಇದನ್ನ ದೊಡ್ಡ ಅಕ್ಷರ ಇದೆ ಇದ್ರ ಮೇಲೆ ಕವರ್ ಮೇಲೆ ಇಲ್ಲಿ ತೋರಿಸ್ ನೋಡಿ ಸ್ನೇಹಿತರೆ. ನೋಡ್ರಿ, ಇಲ್ಲಿ ಒಂದ್ಸಲ ಕಂಟೆಂಟ್ಸ್ ಡೊಮಿನಿಜೆ ಅಲ್ಚರ್ ಅಂತಂದು ಎಪ್ಪತ್ತು ಎಮ್ ಜಿ ಇದೆ ಸ್ನೇಹಿತರೆ. ಇದ್ರಾಗ ಪೆನಜೋನ್ ಬಿ ಪಿ ಅಂತಂದು ಮುನ್ನೂರ ಎಪ್ಪತ್ತೈದು ಎಮ್ ಜಿ ಇದೆ ಸ್ನೇಹಿತರೆ. ವಾಟರ್ ಫಾರ್ ಇಂಜೆಕ್ಷನ್ ಅಂತ ಇದೆ ಸ್ನೇಹಿತರೆ. ಇಂಟಿಗ್ರೇಟ್ಸ್ ಅಂತಂತ ಇದೆ ಸ್ನೇಹಿತರೆ. ಕೆಳಗಿಂದು ನಮಗೇನು ಗೊತ್ತಿಲ್ಲ. ಇದು ನನಗೆ ಎಷ್ಟು ಗೊತ್ತಿರುವಷ್ಟು ಮಾಹಿತಿ ನಿಮ್ಮ ಮುಂದೆ ವಿಡಿಯೋದಾಗ ತಿಳಿಸಿದ್ದೀನಿ. ಇದೇ ಥರ ನಮ್ಮ ಚಾನಲಲ್ಲಿ ಒಳ್ಳೆ ಒಳ್ಳೆ ವಿಡಿಯೋಗಳು ಬರ್ತಿದ್ದಾವೆ ಸ್ನೇಹಿತರೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ಥರ ಒಳ್ಳೆ ಒಳ್ಳೆ ವಿಡಿಯೋ ಬರ್ತವೆ.